ವೀಕ್ಷಕರೇ, BiggBoss ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ವಾರಾಂತ್ಯ ಬಂದಿದೆ, ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗಿದೆ. ಹೀಗಿರುವಾಗ ಈ ವಾರದಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಇಲ್ಲ ಅಂತ ಕಾಣುತ್ತೆ. ಹಾಗಾಗಿ ವೋಟಿಂಗ್ ಲೈನ್ಸ್ ಅನ್ನ ಇನ್ನೂ ಕೂಡ ಓಪನ್ ಮಾಡಿಲ್ಲ. ಸೊ ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತಹ ಪೈಕಿಯಲ್ಲಿ ಸೊ ಯಾವ ರೀತಿಯಲ್ಲಿ ನಾಮಿನೇಷನ್ ಪ್ರಕ್ರಿಯೆಯನ್ನ ಮಾಡ್ತಾರೆ, ಸೊ ಈ ಸ್ಪರ್ಧಿಗಳನ್ನ ಕಳಿಸಿದ್ರೆ ಯಾರನ್ನ ಕಳಿಸ್ಬೋದು, ಅಥವಾ ಕಳೆದ ವಾರದ ಒಂದು ಅಥವಾ ಓವರ್ ಆಲ್ ಆಗಿ ಹನ್ನೊಂದು ವಾರಗಳಲ್ಲಿ ಬಂದಂತಹ ವೋಟ್ಗಳ ಆಧಾರದ ಮೇಲೆ ಕನ್ಸಿಡರ್ ಮಾಡ್ತಾರ, ಯಾವ್ದಾದ್ರು ಸ್ಪರ್ಧೆಯನ್ನ ಎಲಿಮಿನೇಟ್ ಮಾಡ್ತಾರಾ, ಯಾರನ್ನಾದ್ರೂ ಸೀಕ್ರೆಟ್ ರೂಮಿಗೆ ಕಳಿಸ್ತಾರ ಅನ್ನೋದ್ರ ಬಿಡದೆ ಹೇಳ್ತಾ ಹೋಗ್ತೀನಿ. ವೀಕ್ಷಕರೇ, ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ತ್ರಿವಿಕ್ರಮ್, ಮೋಕ್ಷಿತಾ, ಐಶ್ವರ್ಯ, ರಜತ್ ಹಾಗೆ ಹನುಮಂತ್ ಅವರು, ಸೊ ಐದು ಸ್ಪರ್ಧಿಗಳು ಈ ವಾರದಲ್ಲಿ ನಾಮಿನೇಟ್ ಆಗಿರುವಂತದ್ದು. ಸೊ ಈ ವಾರ ವೋಟಿಂಗ್ ಲೈನ್ಸ್ ಕೂಡ ಓಪನ್ ಆಗಿರ್ಲಿಲ್ಲ. ಸೊ ಈ ಒಂದು ಕಾರಣಕ್ಕೆ ಇಂಥವ್ರು ಹೋಗ್ತಾರೆ ಅಂಥವ್ರು ಹೋಗ್ತಾರೆ ಅಂತ ಹೇಳೋದಕ್ಕೆ ಡೆಫಿನೆಟ್ಲಿ ಆಗೋದಿಲ್ಲ. ಸೊ ನನಗನ್ಸುತ್ತೆ ಹನ್ನೊಂದು ವಾರಗಳನ್ನ ಯಾರೆಲ್ಲ ನಾಮಿನೇಟ್ ಆಗಿದ್ರು ಅವರ ಒಂದು ವೋಟ್ಗಳನ್ನ ಕ್ಯಾಲ್ಕುಲೇಟ್ ಮಾಡಿ ಈ ವಾರದಲ್ಲಿ ಕಳಿಸುವಂತಹ ಸಾಧ್ಯತೆಗಳಿದೆ ಒಂದು. ಮತ್ತೊಂದು, ಈ ವಾರದಲ್ಲಿ ಯಾರನ್ನಾದ್ರೂ ಸ್ಟ್ರಾಂಗ್ ಸ್ಪರ್ಧೆಯನ್ನೇ, ಈಗ ತ್ರಿವಿಕ್ರಮ್ ಅವರಾಗಿರ್ಬೋದು, ಮೋಕ್ಷಿತ್ ಅವ್ರನ್ನಾಗಿರ್ಬೋದು, ಇಲ್ಲ ರಜತ್, ಸೊ ಇವ್ರನ್ನ ನೀವು BiggBoss ಮನೆಯಿಂದ ಎಲಿಮಿನೇಟ್ ಆಗ್ತಿದ್ದೀರಿ ಅಂತ ಹೇಳಿ ಅವ್ರನ್ನ ಸೀಕ್ರೆಟ್ ರೂಮ್ಗೆ ಕಳಿಸುವಂತಹ ಸಾಧ್ಯತೆಗಳಿದೆ. ಯಾಕಂದ್ರೆ ಇಷ್ಟು ವಾರಗಳಾದ್ರೂ ಕೂಡ ಸೀಕ್ರೆಟ್ ರೂಮ್ ಕಾನ್ಸೆಪ್ಟ್ ಇನ್ನೂ ಕೂಡ ಮಾಡ್ಲಿಲ್ಲ. ಹಾಗೆ ಈ ವಾರ ವೋಟಿಂಗ್ ಲೈನ್ಸ್ ಓಪನ್ ಇಲ್ಲ ಅನ್ನೋ ಕಾರಣಕ್ಕೆ ಸೊ ಎಲಿಮಿನೇಟ್ ಕೂಡ ಮಾಡೋದು ಮಾಡದಲ್ಲೇ ಹಾಗೆ ಕಳ್ಸಿದ್ರೆ ಸೊ ಅಲ್ಲಿರುವಂತ ಸ್ಪರ್ಧಿಗಳು ಬೇರೆ ರೀತಿಯಲ್ಲಿ ಮಾತನಾಡ್ತಾರೆ, ಹಾಗೆ ಆ ವೀಕ್ಷಕರಿಗೂ ಕೂಡ ಅದು ಒಂಥರ ಬೋರಿಂಗ್ ಅನ್ಸುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ವಾರದಲ್ಲಿ ಸೀಕ್ರೆಟ್ ರೂಮ್ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಅವ್ರನ್ನ ಯಾವ್ದಾದ್ರು ಸ್ಟ್ರಾಂಗ್ ಸ್ಪರ್ಧೆಯನ್ನೇ, ಮೋಕ್ಷಿತ್ ಅವ್ರನ್ನಾಗಿರ್ಬೋದು, ಇಲ್ಲಾಂದ್ರೆ ರಜತ್ ಅವ್ರನ್ನಾಗಿರ್ಬೋದು, ಇಲ್ಲಾಂದ್ರೆ ಆ ತ್ರಿವಿಕ್ರಮ್ ಅವ್ರನ್ನ ಆಗಿರ್ಬೋದು, ಅವ್ರನ್ನ ಸೀಕ್ರೆಟ್ ರೂಮ್ಗೆ ಕೂರಿಸಿ ಸೊ ಅದಾದ ಬಳಿಕ ಅಲ್ಲಿಂದ ಅವರಿಗೆ ಡೈರೆಕ್ಟ್ ಆಗಿ ಟಿವಿ ಕನೆಕ್ಷನ್ ಎಲ್ಲ ಕೊಟ್ಟು BiggBoss ಮನೇಲಿ ಏನೆಲ್ಲ ನಡೆಯುತ್ತೆ ಅನ್ನೋ ನೋಡಕ್ ಬಿಡ್ತಾರೆ. ಅದಾದ ಬಳಿಕ ಎರಡು ವಾರ ಎರಡು ದಿನ ಆದ ಅಥವಾ ಮೂರು ದಿನದಲ್ಲಿ ವಾಪಸ್ ರಿಟರ್ನ್ ಕಳಿಸ್ತಾರೆ. ಸೊ ಈ ವಾರದಲ್ಲಿ ನಾಮಿನೇಷನ್ ಯಾಕೆ ಮಾಡಿದ್ರು, ಅದಾದ ಬಳಿಕ ವಾರ ಪೂರ್ತಿ ನಾಮಿನೇಷನ್ ಪ್ರಕ್ರಿಯೆನ ಡ್ರ್ಯಾಗ್ ಮಾಡಿದ್ರು, ಆದ್ರೂ ಕೂಡ ಎಲಿಮಿನೇಷನ್ ಅನ್ನೋದನ್ನ ಮಾಡ್ತಾ ಇಲ್ಲ ಅಥವಾ ವೋಟಿಂಗ್ ಲೈನ್ಸ್ ಅನ್ನು ಓಪನ್ ಮಾಡಿಲ್ಲ ಅಂತಂದ್ರೆ ಇದ್ರಲ್ಲೇ ಅರ್ಥ ಆಗುತ್ತೆ BiggBoss ಫೇವರಿಸಮ್ ಮಾಡ್ತಾ ಇರೋದು ಯಾವ ಸ್ಪರ್ಧಿಗಳಿಗೆ ಅಂತ. ಐಶ್ವರ್ಯ ಅವರು ಯಾವಾಗೆಲ್ಲ ನಾಮಿನೇಟ್ ಆಗ್ತಾರೆ ಸೊ ಅವಾಗೆಲ್ಲ ಏನಾದ್ರೂ ಒಂದು ಕಾನ್ಸೆಪ್ಟ್ ಅನ್ನ ತೆಗೆದಿಟ್ಟು ಸೊ ಈ ವಾರ ನಾಮಿನೇಷನ್ ಎಲಿಮಿನೇಷನ್ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಕೆಲವು ಸ್ಪರ್ಧೆಗಳಿಗೂ ಕೂಡ ಅದೇ ರೀತಿಯಾಗಿ BiggBoss ನ ಕೃಪಾ ಕಟಾಕ್ಷ ಇದೆ ಅಂತ ನನ್ಗೆಲ್ಲೋ ಒಂದ್ ಕಡೆ ಅನಿಸ್ತಾ ಇದೆ. ನಿಮ್ಗೂ ಕೂಡ ಅನ್ಸಿದ್ರೆ ಕಮೆಂಟ್ ಮಾಡಿ. ಅಸಲಿಗೆ ಈ ವಾರದಲ್ಲಿ ಏನಾದ್ರೂ ಎಲಿಮಿನೇಷನ್ ಪ್ರಕ್ರಿಯೆ ಇದ್ದಿದ್ರೆ ಸೊ ಹೋಗುವಂತ ಸ್ಪರ್ಧೆಗಳು ಡೆಫಿನೆಟ್ಲಿ ಬಾಟಮ್ ನಲ್ಲಿ ಇರುವಂತ ಸ್ಪರ್ಧೆಗಳು ಅಂತ ಹೇಳಿದ್ರೆ ಮೋಕ್ಷಿತಾ ಹಾಗೂ ಐಶ್ವರ್ಯ ಅವರು ಬಾಟಮ್ ನಲ್ಲಿ ಇರುವಂತಹ ಸ್ಪರ್ಧಿಗಳು. ಇನ್ನು ಉಳಿದವ್ರನ್ನ ಹೊರತುಪಡಿಸಿದ್ರೆ ಅವರು ಸ್ವಲ್ಪ ಟಾಪ್ ಫೈವ್ ನಲ್ಲಿ ಬರುವಂತ ಕ್ಯಾಂಡಿಡೇಟ್. ಸೊ ಹಾಗಾಗಿ ಈ ವಾರದಲ್ಲಿ ಎಲಿಮಿನೇಷನ್ ಏನಾದ್ರೂ ಇದ್ದಿದ್ರೆ ಡೆಫಿನೆಟ್ಲಿ ಅದು ಐಶ್ವರ್ಯ ಅವರು ಡೆಫಿನೆಟ್ಲಿ ಹೋಗ್ತಾ ಇದ್ರು. ಯಾಕಂದ್ರೆ ಕಳೆದ ವಾರದಲ್ಲಿ ಶಿಶಿರ್ ಅವರು ಹೋಗಿದ್ರೆ ಈ ವಾರದಲ್ಲಿ ಐಶ್ವರ್ಯವನ್ನ ಕಳಿಸುವಂತಹ ಸಾಧ್ಯತೆಗಳಿತ್ತು. ಆದ್ರೆ ಈ ವಾರದಲ್ಲಿ ವೋಟಿಂಗ್ ಲೈನ್ಸ್ ಅನ್ನು ಓಪನ್ ಮಾಡಿಲ್ಲ. ಬಟ್ ಮೂರ್ನಾಲ್ಕು ವಾರ ಅಥವಾ ಇಷ್ಟು ದಿನಗಳಲ್ಲಿ ಇದ್ದಂತಹ ವೋಟನ್ನ ಕೌಂಟ್ ಮಾಡಿ ಅಥವಾ ಡೈರೆಕ್ಟ್ ಆಗಿ ಅಲ್ಲಿರುವಂತಹ ಸ್ಪರ್ಧಿಗಳ ಅಂದ್ರೆ ಸಾರಿ ವೀಕ್ಷಕರ ಒಂದು ಲಾಸ್ಟ್ ಟೈಮ್ ಎಂಟ್ರಿ ಆದಾಗ ಸೊ ಹತ್ತನೇ ಸೀಸನ್ ಅಲ್ಲಿ ಒಂದು ಲೈನ್ ವೋಟಿಂಗ್ ಲೈನ್ ಅನ್ನ ಕೊಟ್ಟಿರ್ತಾರೆ, ಅಲ್ಲೇ ಒಂದು ಡಿವೈಸ್ ಅನ್ನ ಕೊಟ್ಟಿರ್ತಾರೆ. ಸೊ ಅಲ್ಲಿ ವೋಟ್ ಅಪ್ಲೈ ಮಾಡೋದು ಎಷ್ಟು ಬೇಕು, ಯಾವ ಸ್ಪರ್ಧೆ ನಿಮ್ಗೆ ಇಷ್ಟ ಅಂತೇಳಿ ಸೊ ಅಲ್ಲೇ ಎನಬಲ್ ಮಾಡೋದು. ಸೊ ಯಾರಿಗೆ ಕಡಿಮೆ ವೋಟ್ಗಳು ಬರುತ್ತೋ ಸೊ ಅವ್ರು BiggBoss ಮನೆಯಿಂದ ಎಲಿಮಿನೇಟ್ ಆಗ್ತಾರೆ ಅನ್ನೋ ಕಾನ್ಸೆಪ್ಟ್ ಕೂಡ ಇದೆ. ಸೊ ಈಗಾಗಲೇ ಹತ್ತನೇ ಸೀಸನ್ ಅಲ್ಲೂ BiggBoss ಮನೆಗೆ ಎಂಟ್ರಿ ಆಗ್ಬೇಕು, ಅವರು ಎಂಟ್ರಿ ಆಗ್ಬಾರ್ದಾ ಅಂತೇಳಿ ಈಗಾಗಲೇ ಇವರು ಚೈತ್ರಾ ಚಿತ್ಕಲ್ ಅವರು BiggBoss ಮನೆಯಿಂದಾನೇ ಹೊರಗಡೆ ಬಂದ್ಬಿಟ್ರು. ಸೊ ಅವರಿಗೆ ಎಲಿಜಿಬಲ್ ಸಿಗ್ಲಿಲ್ಲ BiggBoss ಮನೆ ಒಳಗಡೆ ಹೋಗೋದಕ್ಕೆ ಇಬ್ಬರು ಸ್ಪರ್ಧಿಗಳಿಗೆ. ಅದೇ ರೀತಿಯಲ್ಲಿ ಸೊ ವೀಕ್ಷಕರ ಅಂದ್ರೆ ಅಲ್ಲಿ ಕಿಚ್ಚ ಪಂಚಾಯಿತಿಯಲ್ಲಿ ಇರುವಂತಹ ಒಂದು ವೀಕ್ಷಕರಿಗೆ ಅವರಿಗೆ ಒಂದು ಡಿವೈಸ್ ಅನ್ನ ಕೊಟ್ಟು ಈ ರೀತಿಯಾಗಿ ಕಾನ್ಸೆಪ್ಟ್ ಅನ್ನ ಮಾಡುವಂತಹ ಸಾಧ್ಯತೆಗಳಿದೆ. ಒಟ್ನಲ್ಲಿ ಈ ವಾರ ಎಲಿಮಿನೇಷನ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾಮಿನೇಷನ್ ಆಗಿರೋ ಸ್ಪರ್ಧಿಗಳು ಡೆಫಿನೆಟ್ಲಿ ಸೀಕ್ರೆಟ್ ರೂಮ್ಗೆ ಹೋಗ್ಬೋದು, ಇಲ್ಲಾಂದ್ರೆ BiggBoss ಮನೆಯಿಂದ ಹೊರಗೆ ಹೋಗುವಂತ ಸಾಧ್ಯತೆ ಇದೆ. ನಿಮ್ಮ ಪ್ರಕಾರ ಯಾವ ರೀತಿ ಕಾನ್ಸೆಪ್ಟ್ ಅನ್ನ ಮಾಡಬೇಕು? ಸೊ ಇಲ್ಲಿ ಯಾರು ಎಲಿಮಿನೇಟ್ ಆಗ್ಬೇಕು, ಯಾರು ಟಾಪ್ ಫೈವ್ ನಲ್ಲಿ ಬರ್ತಾರೆ, ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು, ಎಲ್ಲವನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.